ನನ್ನ 15,000 ಪ್ಲಾಂಟೇಶನ್ದೊಳಗೆ ನಾನು ಒಂದಂದ್ರೆ ಒಂದು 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 ವಿಲ್ಟ್ ಗಿಡ ಇಲ್ಲ.
ಹೌದಲ್ಲ?
ಮಿನಿಮಮ್ ಈಗ ನಾನು 40 ಟನ್ ಮ್ಯಾಲೆ ಇಳುವರಿ ತೆಗ್ದೇನಿ.
ಹೌದಲ್ಲ ಸರ್?
ಹಾಂ, ಹೀಗಾಗಿ ನನಗೆ ಭಾಳ ಒಳ್ಳೆ ರೀತಿಯಿಂದನ ಬಂದೈತಿ.
ಹ್ಞೂ. ಓಕೆ ಸರ್.
ನಮಸ್ಕಾರ ರೀ.
ಸರ್, ನಾವು ಬಾಗಲಕೋಟೆ ಜಿಲ್ಲೆ VFarm ಸಂಸ್ಥೆಯಿಂದ ಬಂದಿದ್ದೀವಿ ಸರ್. ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಈರಣ್ಣ ವೆಂಕಪ್ಪ ಬೋರಡ್ಡಿ ಅಂಥೇಳಿ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ಉತ್ತೂರು ಗ್ರಾಮದವ್ರು ನಾವು.
ಹಾಂ ಸರ್.
ಈಗ 1.5 ಎಕರೆದೊಳಗೆ ನಾವು ಮೆಣಸಿನ ಗಿಡ ಹಾಕೀವಿ.
ಹಾಂ ಸರ್. ಸರ್, ಈಗ VFarm ಸಂಸ್ಥೆಯ ಜೈವಿಕ ಉತ್ಪನ್ನಗಳನ್ನು ಯಾವ್ಯಾವ ಉತ್ಪನ್ನಗಳನ್ನು ಬಳಸಿದ್ದೀರಿ ಸರ್ ನೀವು?
ನಾವು ನಿಮ್ಮ VFarm ಸಂಸ್ಥೆ ನಿಮ್ಮ ಜೈವಿಕ ಉತ್ಪನ್ನಗಳಂದ್ರೆ NPK, plant Jini, KMB, PSB, ಆಮೇಲೆ VMC, ಈ ಪ್ರಾಡಕ್ಟ್ಗಳನ್ನು ನಾವು ಬಳಸೀವಿ.
ಹಾಂ ಸರ್. ಹಾಂ ಸರ್. ಹೌದು ಸರ್. ಓಕೆ. NPK ಮತ್ತು ಪ್ಲಾಂಟ್ ಜಿನಿ ಬಳಸ್ತಿದ್ದೆ ಅಂತ ಹೇಳಿದ್ರಲ್ಲ, NPK plant ಜಿನಿಯಿಂದ ನಿಮಗೆ ಯಾವ ಥರ ಹೆಂಗೆ ಗ್ರೋತ್ ಕಾಣಿಸುತ್ತೆ ಸರ್?
NPK plant ಜಿನಿಯಿಂದ ಸರ ಈಗ ವೈಟ್ ರೂಟ್ ಜಾಸ್ತಿ ಮಾಡ್ತೈತೆ ರೀ, ಗಿಡ ಬೆಳವಣಿಗೆ ಮಾಡ್ತೈತಿ, ಸ್ಟ್ರೆಸ್ ಕಂಟ್ರೋಲ್ ಮಾಡ್ತಿರ್ತೈತಿ.
ಹಾಂ ಸರ್. ಹಾಂ ಸರ್.
ಮುಂದೆ ಗಿಡ ಯಾವತ್ತೂ ಹಸಿರು ಉಳಿತೈತಿ, ಹೊಳ್ಳಿ ಬ್ರ್ಯಾಂಚಸ್ಗಳು ಜಾಸ್ತಿ ಆಕ್ಕವು.
Okay sir.
ಹೀಗಾಗಿ NPK plant Jini work ಮಾಡ್ತೈತಿ. ಮತ್ತು ಗ್ರೋತ್ನು ಭಾಳ ಭಾಳ ಚಂದ ಗ್ರೋತ್ ಮಾಡ್ತೈತಿ.
ಹಾಂ,
ಈಗ ನೀವು ಗ್ರೋತ್ ನೋಡ್ಬೇಕಂದ್ರೆ ಗಿಡ ನಮ್ಮಷ್ಟು ಹೈಟನ್ ಅದಾವ ಇವು ನಮ್ಮ.
ಹೌದು ಸರ್, ಹೌದು ಸರ್. ಈಗ ನೋಡತ್ತೀವಿ ಸರ್ ನಾವು, ನಮ್ಮ ಹೈಟಿಗೆ ಬಂದವು ಸರ್ ಗಿಡಗಳು ಆ್ಯಕ್ಚುಲಿ.
ಹಾಂ, ಹಿಂಗಾಗಿ ಹಾಂ, ನಮ್ಮ ಹೈಟಿಗೆ ಬಂದವಂದ್ರೆ ಅದಕ್ಕೆ NPK plant ಜಿನಿನ ಕಾರಣ.
ಸರ್, ಮತ್ತು KMB PSBನ ಯೂಸ್ ಮಾಡಿದೆ ಅಂದ್ರಲ್ಲ ಸರ್, ಅದರಿಂದ ನಿಮಗೆ ಹೆಂಗೆ ಉಪಯೋಗ ಬಂತು ಸರ್? ಅದು ಯಾವ ಥರ ಅನ್ನೋದು ಸ್ವಲ್ಪ ಹೇಳ್ಕೊಡಿ ಸರ್.
KMB PSB ಅದ ರೀ ಸರ, ನಿಮಗೆ ಅದು ಏನು ಕೆಲಸ ಮಾಡತ್ತಂದ್ರೆ ಈ ಹೂ ಕಟ್ಟೋದು ಬತ್ತು, ಇದು ಕಾಯಿ ಕಲರ ವಜನ್ ಬತ್ತು, ಕಲರ ಕಾಯಿ ಶೈನಿಂಗ ಮತ್ತು ಕಾಯಿ ವೇಟ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಹೀಗಾಗಿ ಆ ರೀತಿ ಕೆಲಸ ಮಾಡಿ ಭಾಳ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿ ಕಾಯಿನೂ ಭಾಳ ಬರ್ತೈತಿ ಅದಕ್ಕೆ.
ಹ್ಞೂ ಹ್ಞೂ.
ನೀವು ನೋಡ್ಬೋದು ಇಲ್ಲಿ ನೋಡ್ರಿ, ಇಲ್ಲಿ ಈಗ ನಮ್ಮ ಕಾಯಿ ಹೆಂಗೆ ಬಂದಾವಂದ್ರೆ ಎಷ್ಟು ಶೈನಿಂಗ್ ಐತಿ ಅದ, ಎಷ್ಟು ಕಲರ.
ಹೌದು ಸರ್, ಹೌದು.
ಹಾಂ, ಹೀಗಾಗಿ ಇದು ಭಾರಿ ಒಳ್ಳೆ ಪ್ರಾಡಕ್ಟ್ ಐತಿ, ಅದಕ್ಕೆ ಚಲೋ ಕೆಲಸ ಮಾಡೈತಿ.
Okay sir, okay. VMC ಬಳಸೋದ್ರಿಂದ ನಿಮಗೆ ಯಾವ ಥರ ಉಪಯೋಗ ಆಯ್ತು ಸರ್ ಅದು?
ಸರ, VMCದಿಂದ ಏನಾಗೈತೆ ಅಂದ್ರೆ ಈಗ ಕೊಳರೋಗ ಬಂದಿಲ್ಲ ನಮಗೆ.
ಹಾಂ ಸರ್. ಹಾಂ ಸರ್.
ಹೊಳ್ಳಿ ಈ ಕಾಯಿ ಮೇಲೆ ಚುಕ್ಕಿ ರೋಗ ಆತು, ಎಲೆ ಚುಕ್ಕಿ ರೋಗ ಆತು, ಇದು ಯಾವುದೂ ಬಂದಿಲ್ಲ ರೀ.
ಹಾಂ ಹಾಂ ಸರ್.
ನೀವು ನೋಡ್ಬೋದು, ನಂದು 15,000 ಪ್ಲಾಂಟೇಶನ್ ಐತಿ.
ಹಾಂ ಹಾಂ ಸರ್.
ಈ 15,000 ಪ್ಲಾಂಟೇಶನ್ದೊಳಗೆ ಒಂದೇ ಒಂದು ಕೊಳರೋಗ ಬಂದಿಲ್ಲ ನನಗೆ.
ಹಾಂ ಸರ್. Okay sir, okay.
ಹಾಂ, ಇದು 1.5 ಎಕರೆದೊಳಗೆ ಐತ್ಲೆ, ಹೀಗಾಗಿ ಅದು ನನಗೆ ಭಾಳ ಒಳ್ಳೆ ರೀತಿಯಿಂದ ನಾ ಕೆಲಸ ಮಾಡೈತಿ.
ಹಾಂ ಸರ್. Okay sir.
ಹ್ಞೂ,
ಸರ್, ಯಾವ ಥರ ಬಳಸಿದ್ರಿ ಇದು?
ಇದನ್ನು ನಾವು ಡ್ರಿಪ್ನ್ಯಾಗೂ ಕೊಟ್ಟೇನಿ ರೀ, ಭಾಳ ಸ್ಪ್ರೇನೂ ಮಾಡ್ಕೊಂಡಾನಿ.
ಹಾಂ ಸರ್. ಹಾಂ ಹಾಂ ಸರ್.
ಅದರಿಂದ ನನಗೆ ಭಾಳ ಒಳ್ಳೆ ರಿಸಲ್ಟನ ಬಂದೈತಿ. ಈಗ ಸುಮಾರು ಅಂದ್ರೆ ವಿಲ್ಟ್ ಭಾಳ ಕಾಡ್ತೈತಿ ಈಗ ಮೆಣಸೆ ಗಿಡಕ್ಕದು.
ಹಾಂ ಸರ್. ಹೌದು ಸರ್.
ಹೀಗಾಗಿ ನನ್ನ 15,000 ಪ್ಲಾಂಟೇಶನ್ದೊಳಗೆ ನಾನು ಒಂದಂದ್ರೆ ಒಂದು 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 ವಿಲ್ಟ್ ಗಿಡ ಇಲ್ಲ.
ಹೌದಲ್ಲ ಸರ್, ಒಳ್ಳೇದು ಸರ್.
ಹಾಂ, ಹೀಗಾಗಿ ನಾ ಅದು ಭಾಳ ಒಳ್ಳೆ ರೀತಿಯಿಂದ ಕೆಲಸ ಮಾಡೋಣ, ನನಗೆ ಅದು ಭಾಳ ಒಳ್ಳೆಯ ರೀತಿಯಿಂದ ಐತೆ ಅಂತೇಳಿ ನಾ ಹೇಳ್ತೀನಿ.
ಓಕೆ ಸರ್, ನೀವೀಗ VFarmz ಸಂಸ್ಥೆ ಜೈವಿಕ ಉತ್ಪನ್ನಗಳನ್ನು ಬಳಸಿದ್ರಂತ ಹೇಳಿದ್ರಲ್ಲ ಸರ್, ಆಮೇಲೆ ಇದನ್ನು ಬಳಸಿದ ನಂತರ ನಿಮಗೆ ಇದರ ಫಲಿತಾಂಶ ಯಾವ ಥರ ಹೆಂಗೆ ಅನ್ಸುತ್ತೆ ಸರ್ ನಿಮಗೆ, ಮತ್ತು ಇದರ ಪ್ರೈಸ್ ಎಲ್ಲ ಯಾವ ಥರ ಐತೆ ಸರ್ ನಿಮಗೆ?
ಸರ್, ಫಲಿತಾಂಶ ಏನು ನೋಡ್ರಿ, ಭಾಳ ಒಳ್ಳೆ ರೀತಿಯಿಂದನ ಬಂದೈತಿ. ಈಗ ಹೇಳ್ಬೇಕಂದ್ರೆ ನಾ ಇದನ್ನು ನೋಡಕತ್ತಿದಂದ ಈಗ ನಾ ಉಪಯೋಗ ಮಾಡತ್ತಿದಂದು ನಂದು 15,000 ಪ್ಲಾಂಟೇಶನ್ ಅಂದ್ರೆ 1.5 ಎಕರೆ ನಂದು ಏರಿಯಾ.
ಹಾಂ ಸರ್. ಹಾಂ ಸರ್.
ಈ 1.5 ಎಕರೆ ಏರಿಯಾದೊಳಗೆ ಮಿನಿಮಮ್ ಈಗ ನಾನು 40 ಟನ್ ಮ್ಯಾಲೆ ಇಳುವರಿ ತೆಗ್ದೇನಿ.
ಓಕೆ ಸರ್. ಹೌದಾ ಸರ್?
ಹಾಂ, ಹೀಗಾಗಿ ನನಗೆ ಭಾಳ ಒಳ್ಳೆ ರೀತಿಯಿಂದನ ಬಂದೈತಿ.
ಹ್ಞೂ. ಓಕೆ ಸರ್.
ಮತ್ತು ಇನ್ನು ಇದ್ರದ್ದು ಬೆಲೆ ಅನ್ನೋದು ನೋಡ್ಬೇಕಾದ್ರೆ, ಇದ್ರ ಪ್ರೈಸ, ಈ ಪ್ರಾಡಕ್ಟ್ಗಳು ಪ್ರೈಸ್ ನೋಡ್ಬೇಕಾದ್ರೆ ಭಾಳ ಒಳ್ಳೆ ರೀತಿಯಿಂದನ ಐತೆ.
ಹಾಂ ಸರ್.
ಆ ಆ ರೋಗ ಕಂಟ್ರೋಲ್ ಮಾಡೋದಕ್ಕೆ ಅದ್ರ ಬೆಲೆಗೆ ಅದಕ್ಕೆ ಏನು ಭಾಳ ಹೆಚ್ಚು ಕಡಿಮೆ ಏನೂ ಇಲ್ಲ, ಭಾರಿ ಒಳ್ಳೆ ರೀತಿಯಿಂದನ ಐತೆ.
ಹಾಂ ಹಾಂ ಸರ್. ಓಕೆ ಓಕೆ ಸರ್.
ಹೀಗಾಗಿ ಯಾವುದೇ ರೈತರಾಗಲಿ ಯಾರಾಗಲಿ ಈ VFarmದ್ದು ಏನು ಅದಾವಲ್ಲ ಪ್ರಾಡಕ್ಟ್ಗಳನ್ನ ಇದನ್ನ ತೊಗೊಳಕ್ಕೇನು ಇದಿಲ್ಲ, ಅಗದಿ ಆರಾಮ್, ಅಗದಿ ಭಾಳ ಒಳ್ಳೆ ರೀತಿಯಿಂದನ ಉಪಯೋಗ ಹಾಂ, ಎಲ್ಲ ರೈತರು ಹಾಂ ಉಪಯೋಗ ಮಾಡ್ಕೋಬೋದು.
ಹಾಂ ಸರ್. ಹಾಂ ಹಾಂ ಸರ್. ಅಂದರೆ ಎಲ್ಲ ರೈತರು ಯೂಸ್ ಮಾಡುವಂಥ ರೇಟಿಗೆ ಐತೆ ಅಂತ ಹೇಳ್ತೀರಿ ಸರ್. ಓಕೆ ಓಕೆ ಸರ್.
ಹಾಗೇನು ರೇಟನ್ನು ಜಾಸ್ತಿ ಇಲ್ಲ, ಆ ರೇಟ್ ತಕ್ಕಂಗನ ಆ ಬೆಳೆನೂ ಬರ್ತೈತಿ.
ಹಾಂ ಸರ್. ಓಕೆ ಓಕೆ
ಹೀಗಾಗಿ ಅದಕ್ಕಾಗಿ ಭಾಳ ಒಳ್ಳೆ ರೀತಿಯಿಂದ ಐತಿ, ಯಾವುದೇ ರೈತರಾದ್ರೂ ಬಳಸ್ಬೋದು.
ಈಗ VFarmz ಸಂಸ್ಥೆಯ ಜೈವಿಕ ಉತ್ಪನ್ನಗಳನ್ನು ಬಳಸಿದರೆ ಇದರಿಂದ ನೀವು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಭಾಳ ಒಳ್ಳೆ ರೀತಿಯಿಂದನ ಅದಾವು, ಚಲೋ ಅದಾವು. ರೋಗ ಕಂಟ್ರೋಲ್ ಮಾಡ್ತೈತಿ, ಎಲ್ಲ ಗಿಡ ಚಲೋ ಬೆಳೆಸ್ತಾವು, ಯಾವುದೇ ಥರನಾಗ ರೋಗ ಬರೋಂಗಿಲ್ಲ.
ಹಾಂ ಸರ್.
ಹಿಂಗಾಗಿ ನಾ ಎಲ್ಲ ರೈತರಿಗೂ ಹೇಳೋದಂದ್ರೆ VFarmದ ಸಂಸ್ಥೆ ಇವು ಜೈವಿಕ ಉತ್ಪನ್ನಗಳನ್ನ ಬಳಸ್ರಿ, ನೀವು ಅದಕ್ಕೆ ಇಳುವರಿ ಲಾಭ ಮಾಡ್ಕೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ಹಾಂ ಸರ್. ಓಕೆ ಸರ್. ಎಲ್ಲ ರೈತರಿಗೆ ನಿಮ್ಮ ಅನುಭವದ ಮಾತುಗಳನ್ನು ಹಂಚಿದ್ದಕ್ಕೆ ಧನ್ಯವಾದಗಳು sir.
Thank you, thank you ತಮಗೂ ಕೂಡ.
ಧನ್ಯವಾದಗಳು.